Silence. Light okay.
ಜಯಂತಿ, ಸ್ವಲ್ಪ ಹಿಂದೆ ಬರೋಕ್ಕಾಗುತ್ತಲ್ಲ?
ಅದೇ ನಾನು ಅನ್ಕೊಂಡೆ.
ಮೊಬೈಲ್ ಡೌನ್ ಮಾಡಬೇಕು. ಕೂತ್ಕೊಂಡ್ಬಿಡು ಕೆಳಗಡೆ.
ಲೈಟ್ ಚೆನ್ನಾಗಿದೆ.
ವೀರು.
ಕ್ಯಾಮ್ರಾ ಕ್ಯಾಮ್ರಾ ಜಾಗ ಬಿಡಿ. ಪಾಪ ಕ್ಯಾಮ್ರಾ ಕಾಯ್ತಾ ಇದ್ದಾರೆ, ಕ್ಯಾಮ್ರಾ ಜಾಗ ಬಿಡಿ ದಯವಿಟ್ಟು. ಓಕೆನಾ ಐಸಾಕ್? Are you okay? Okay, focus, focus. ಹಾ, ನಾನು ಬರ್ತೀನಿ ಅಲ್ಲಿ ಒಂದು ನಿಮಿಷ. ರೆಡಿ ರೆಡಿ. ಇವು ಸುಧೀರ್ ಅವರು, ಸುರೇಶ್ ಸರ್, ಸುರೇಶ್ ಸರ್ ಬನ್ನಿ ಬನ್ನಿ ಸುರೇಶ್ ಸರ್.
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ಕ್ಯಾಮ್ರಾ ಇವರು ಇವರು ಪ್ರೊಡ್ಯೂಸರ್ ಸರ್. ಕ್ಯಾಮ್ರಾ ರೋಲ್ ಮಾಡಿ, ಇದು ಪ್ರೆಸ್ ಮಾಡಿ, ಇದು ಹೇಳ್ತಾರೆ. ಓಕೆ, ರೆಡಿ ರೆಡಿನಾ? All set. Camera press ಮಾಡಿ.
Rolling.
Action.
All the best Rakhi.
Action.
ದುಬಾಯ ಅದು ಮಿನಿ ಇಂಡಿಯಾ. ಹೋಗು, ಒಳ್ಳೆಯದು, ನೆಮ್ಮದಿ. ಇಲ್ಲಿ ಭಯ ಪಡ್ಕೊಂಡು ಇರೋದಕ್ಕಿಂತ ಅಲ್ಲೋಗಿ ಸೆಟ್ಲ್ ಆಗ್ಬಿಡು. ಸುಮ್ಮನೆ ಕನ್ಸು ಕಾಣೋದನ್ನ ಮರ್ತ್ಬಿಡು ಸಿರಿ. ಹೇಗಿದ್ರು ರೌಡಿ ಡಾನ್ಗಳ ಮಕ್ಕಳಿಗೆ ರೌಡಿಗಳೇ ಸಂಬಂಧ ಬೆಳೆಸೋದು. ಇಲ್ಲಿ ಜಾತಿ ಬರಲ್ಲ, ಧರ್ಮ ಬರಲ್ಲ. ಹೇಗೆ ನಮ್ಮ rowdyism underworld, universal caste and religion.
Cut it.
Sir, ಒಂದು ಮೇಡಮ್.
Ready for next shot.
Madam, madam, ಬನ್ನಿ ಮೇಡಮ್. ಒಂದೇ ಒಂದು, ಒಂದೇ ಒಂದು ಸರ್, ಬನ್ನಿ sir, producer sir.
Next shot.
Expression, expression. Camera.
ಒಂದೇ ಒಂದು ಫೋಟೋ ತಗೊಂಬಿಡೋಣ ಸರ್, ಒಂದೇ ಒಂದು. ಮೇಡಮ್, ಇಲ್ಲ ಮೇಡಮ್.
ಏ, ಅಲ್ಲೇ ಎಲ್ಲ ನಿಲ್ಸ್ಬಿಡು.
ರಚಿತಾ.
ಒಂದು ಲುಕ್ ಮೇಡಮ್.
ಸರ್, ಡೈರೆಕ್ಟರ್ ಎಲ್ಲ ಬಂದ್ಬಿಡಿ.
ಅಲ್ಲೇ ನಿಲ್ಸ್ಬಿಡು.
ಬನ್ನಿ.